ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಕುರಿತು ಒಂದು ಪ್ರಮುಖ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಮತ್ತೆ ಹೆಚ್ಚಳ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಬನ್ನಿ, ಹಾಗಿದ್ದಲ್ಲಿ ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವೀಕ್ಷಕರೇ, ಮೊದಲನೇದಾಗಿ ನಾವು 2024ರಲ್ಲಿ ನಮ್ಮ ತುಟ್ಟಿ ಭತ್ಯೆ, ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೇಗೆ ಬದಲಾವಣೆಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಒಂದು ಇನ್ಫಾರ್ಮೇಷನ್ ಗೊತ್ತಾದ ಮೇಲೆ ನಿಮ್ಗೆ 2025ರಲ್ಲಿ ಮೊದಲನೇ ತುಟ್ಟಿ ಭತ್ಯೆ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಮತ್ತು ಎಷ್ಟು ಬಂದರೆ ನಿಮ್ಮ ಬೇಸಿಕ್ಗೆ ಎಷ್ಟು, ಹೇಗೆ ಕ್ಯಾಲ್ಕುಲೇಟ್ ಮಾಡೋದ್ರ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ನ ನೀಡ್ತಾ ಹೋಗಿ ಬರ್ತೀನಿ. ಮೊದಲನೇದಾಗಿ 2024ರಲ್ಲಿ DA ಹೆಚ್ಚಳದ ವಿವರ ನೋಡ್ತಾ ಬಂದರೆ, ಮೊದಲನೇ ಹೆಚ್ಚಳ ಮಾರ್ಚ್ 12, 2024. DA 38.75%ರಿಂದ 42.5%ಗೆ ಏರಿಕೆಯಾಗಿದೆ. ಜನವರಿ 1, 2024ರಿಂದ ಪೂರ್ವಾನ್ವಯವಾಗಿದೆ. ಅದಾದ ಮೇಲೆ ಎರಡನೆಯ ಹೆಚ್ಚಳ ನವೆಂಬರ್ 27, 2024. ಆವಾಗ DA 8.50%ನಿಂದ 10.75ಕ್ಕೆ ಏರಿಕೆ. ಆಗಸ್ಟ್ 1, 2024ರಿಂದ ಪೂರ್ವಾನ್ವಯ. ಈ ಹೆಚ್ಚಳಗಳು ಸುಮಾರು 5.2 ಲಕ್ಷ ಸರ್ಕಾರಿ ನೌಕರರು, 3 ಲಕ್ಷ ನಿಗಮ ಸಿಬ್ಬಂದಿ ಮತ್ತು 4.5 ಲಕ್ಷ ನಿವೃತ್ತರಿಗೆ ಲಾಭ ನೀಡಿವೆ ಅನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಗೊತ್ತಿದೆ. ಅದಾದ ಮೇಲೆ ಈಗ ಕೇಂದ್ರ ಸರ್ಕಾರ DA ಘೋಷಣೆ ನಂತರ ಕರ್ನಾಟಕ ಸರ್ಕಾರವು 2ರಿಂದ 3 ತಿಂಗಳ ಒಳಗಡೆ ತನ್ನ ಆದೇಶವನ್ನು ಹೊರಡಿಸಬಹುದು. ನೌಕರರ ಸಂಘಗಳ ಒತ್ತಡ ಇದ್ದರೆ ಘೋಷಣೆ ವೇಗವಾಗಿ ಬರಲು ಸಾಧ್ಯ. DA ಹೆಚ್ಚಳ ಏಕೆ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಿದೆ ನೋಡ್ರಿ. 7ನೇ ವೇತನ ಆಯೋಗ ಮತ್ತು AICPI ಸೂಚ್ಯಂಕದ ಆಧಾರಿತ ಒಂದು ಇದಾಗಿರುತ್ತೆ ಇದು. ನೌಕರರಿಗೆ ಜೀವನಮಟ್ಟದ ಸುಧಾರಣೆ. ಸರ್ಕಾರಿ ನೌಕರರು ಮುಂದಿನ DA ಹೆಚ್ಚಳಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಶೀಘ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವ ನಿರೀಕ್ಷೆ ಇದೆ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಮಾಹಿತಿ ಇಷ್ಟ ಆದಲ್ಲಿ like, share and subscribe. Thank you.